ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಚಿನ್ನ ಕಳ್ತನ ಮಾಡಿದಾಳೆ ಅಂತ ಬೈತಾ ಇರ್ತಾಳೆ ಶ್ರುತಿ ಅಮ್ಮ. ಆಗ ಸೂರ್ಯ ಹೇಳ್ತಾನೆ, ನೋಡಿ ನನ್ನ ಹೆಂಡತಿ ಬಗ್ಗೆ ಆ ಥರ ಮಾತಾಡಬೇಡಿ, ನನ್ನ ಹೆಂಡತಿ ಏನು ಅಂತ ನನಗೆ ಗೊತ್ತಿದೆ ಅಂತ ಸೂರ್ಯ ಹೇಳಿದಾಗ, ಓಹೋ ನಿನಗೆ ಗೊತ್ತಿಲ್ಲದೆ ಇರತ್ತಾ, ಈ ಕೆಲಸ ಮಾಡೋದಕ್ಕೆ ನೀನೇ ಹೇಳಿರಬೇಕು, ನೀನೊಬ್ಬ ಕುಡ್ಕ, ನಿನ್ನ ಹೆಂಡತಿ ಕಳ್ಳಿ, ನಿಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಅಂತ ಶೀಲಾ ಹೇಳ್ತಾಳೆ. ಅದನ್ನು ಕೇಳಿ ಸೂರ್ಯನಿಗೆ ಕೋಪ ಬರುತ್ತೆ. ನೋಡಿ ಸುಮ್ಮನೆ ನನಗೆ ಸಿಟ್ಟು ಬರೋ ಹಾಗೆ ಮಾಡಬೇಡಿ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶ್ರುತಿ ಬರ್ತಾಳೆ. ನೋಡು ಅಮ್ಮ, ಮೀನಾ ಅಕ್ಕ ತುಂಬ ಒಳ್ಳೆಯವರು, ಅವರು ಏನು ಅಂತ ನನಗೆ ಗೊತ್ತು, ಅವ್ರ ಬಗ್ಗೆ ನೀನು ತಪ್ಪಾಗಿ ಮಾತಾಡಬೇಡ, ನಾನೇ ಹಾರದ ಜೊತೆ ಗೊತ್ತಿಲ್ಲದೆ ಸರನ ಬಿಚ್ಚಿಟ್ಟಿರಬಹುದು ಅಂತ ಶ್ರುತಿ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ನೋಡಮ್ಮ ಶ್ರುತಿ, ಕಣ್ಮುಚ್ಕೊಂಡು ಇವಳನ್ನ ನಂಬಿಡಬೇಡ, ಇವಳಿಗೆ ನೀನು ದೊಡ್ಡ ಶ್ರೀಮಂತರ ಮನೆಯವಳು ಅಂತ ಗೊತ್ತಿತ್ತು, ಅದಕ್ಕೆ ನಿನ್ನ ರೂಮಿಗೆ ಹೋಗಿ ಚಿನ್ನನ ಕದ್ಕೊಂಡು ಬರೋದಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಯ್ಯೋ ಆಂಟಿ, ಸುಮ್ಮನೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಬೇಡಿ, ಏನೇನೋ ಹೇಳಬೇಡಿ, ನಾನು ಆ ಥರದ ಹುಡುಗಿ ಅಲ್ಲ ಅಂತ ಮೀನಾ ತುಂಬಾ ಕಣ್ಣೀರು ಸುರಿಸ್ತಾ ಹೇಳ್ತಾಳೆ. ಆಗ ರಂಗನಾಥ್, ಶಾಂತಿ ಎಲ್ಲರೂ ಬಂದು ಏನಾಯ್ತು ಬೀಗ್ರೆ ಅಂತ ಕೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನೋಡು ನಿಮ್ಮ ಸೊಸೆ ಇದ್ದಾಳಲ್ಲ ದೊಡ್ಡ ಕಳ್ಳಿ, ನಮ್ಮ ಸಂಬಂಧಿಕರಲ್ಲಿ ಯಾರೂ ಈ ಥರ ಇಲ್ಲ, ನಮ್ಮ ಸಂಬಂಧಿಕರ ಎದುರುಗಡೆ ಕೆಜಿ ಕೆಜಿ ಚಿನ್ನ ಇಟ್ಟಿದ್ರು ಒಬ್ಬರು ಸಹ ಒಂದು ಚಿನ್ನನೂ ಎತ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಶಾಂತಿಯವರೇ ನಿಮ್ಮ ಮನೆಗೆ ಇಂಥ ಸೊಸೆನ ತಂದ್ಕೊಂಡಿದ್ದೀರಲ್ಲ, ನಿಮ್ಗೇನು ಹೇಳಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ ಅಂತ ಶೀಲಾ ಹೇಳ್ತಾಳೆ. ಅಲ್ಲ ರಂಗನಾಥ್ ಅವರೇ, ಇಂಥ ಗತಿಗೆಟ್ಟ ಮನೆಯಿಂದ ಹೆಣ್ಣು ತಗೊಂಡು ಬಂದಿದ್ದೀರಲ್ಲ, ನಿಮಗೆಲ್ಲೂ ಹೆಣ್ಣೇ ಸಿಗಲಿಲ್ವಾ ಅಂತ ಶೀಲಾ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಆಂಟಿ ನಾನು ಸುಮ್ಮನೆ ಇದ್ದೀನಿ ಅಂತ ಏನೇನೋ ಮಾತಾಡ್ತಾ ಇರಬೇಡಿ, ನಾನು ಸುಮ್ಮನೆ ಇದ್ದರೆ ನೀವು ಬಾಯಿ ಬಂದಂಗೆ ಮಾತಾಡ್ತಿದ್ದೀರಾ, ವಿಷಯ ತಿಳ್ಕೊಂಡು ಮಾತಾಡಿ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಏನೇ ತಿಳ್ಕೊಳ್ಳೋದು, ನಾನು ಕಣ್ಣಾರೆ ಕಂಡಿದ ಮೇಲೂ ಏನು ತಿಳ್ಕೊಳ್ಳೋದು, ಮೊದಲು ಶ್ರುತಿ ನಿನ್ನ ಬಗ್ಗೆ ಹೇಳಿದಾಗ ನೀನು ತುಂಬ ಒಳ್ಳೆಯವಳು ಅಂತ ನಾನು ನಂಬಿದ್ದೆ, ಆದರೆ ನನ್ನ ಕಣ್ಣಾರೆ ನಾನಿವತ್ತು ನೋಡಿದ್ನಲ್ಲ, ಇನ್ಮೇಲೆ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಗೆ ಬರುತ್ತೆ? ಅದಕ್ಕೆ ಹೇಳೋದು ಕಣೆ, ದೊಡ್ಡ ಮನೆಯಿಂದನೇ ಹೆಣ್ಣು ತಗೊಂಡು ಬರಬೇಕಂತ, ನಿಮ್ಮಂಥ ಬಡವ್ರ ಮನೆಯಿಂದ ಹೆಣ್ಣು ತಗೊಂಡು ಬಂದರೆ ಆಗಾಗ ಮನೆಯಲ್ಲಿ ಕಳ್ತನ ನಡೀತಾ ಇರುತ್ತೆ. ಚೌಟ್ರಿಗೆ ಬಂದಾಗಲೇ ಈ ಥರ ಮಾಡಿದ್ಯಾ, ಇನ್ನು ದಿನ ನಿಮ್ಮನೇಲಿ ಯಾವ ಥರ ಮಾಡ್ತೀಯೋ ಅಂತ ಶೀಲಾ ಮೀನನ್ಗೆ ಬೈತಾಳೆ. ಆಗ ಶ್ರುತಿ ಶೀಲಳಿಗೆ ಜೋರಾಗಿ ಬೈತಾಳೆ, ನೋಡು ಮಾಮ್, ಯಾರ ಬಗ್ಗೆ ಏನು ಬೇಕಾದರೂ ಮಾತಾಡು, ಆದರೆ ಮೀನಾ ಅವರು ಹಾಗಲ್ಲ, ಅವ್ರ ಬಗ್ಗೆ ನೀನು ಇಷ್ಟು ಕೇವಲವಾಗಿ ಮಾತಾಡಬೇಡ. ಮೀನಾ ಅವ್ರ ಬಗ್ಗೆ ಯಾರು ಏನು ಹೇಳಿದ್ರು ನಾನು ಒಪ್ಕೊಳ್ಳೋದೇ ಇಲ್ಲ, ಅವ್ರು ಏನು ಅಂತ ನನಗೆ ಚೆನ್ನಾಗೇ ಗೊತ್ತಿದೆ. ನಾನಿವತ್ತು ಬದುಕಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣನೇ ಮೀನಾ ಅವರು. ನನ್ನನ್ನು ಎಷ್ಟೊಂದು ಸಲ ಕಾಪಾಡಿದಾರೆ ಅಂತ ಗೊತ್ತಾ ಮಾಮ್ ನಿನಗೆ? ಅವ್ರಿಗೆ ಹಾಗೆಲ್ಲ ಚಿನ್ನದ ಮೇಲೆ ಆಸೆನೇ ಇಲ್ಲ, ಅದನ್ನೆಲ್ಲ ನಮ್ಮ ಮೀನಕ್ಕ ಯಾವತ್ತೂ ಆಸೆ ಪಡಲ್ಲ ಅಂತ ಶ್ರುತಿ ಹೇಳಿದಾಗ ರವಿ ಕೂಡ ಹೌದು ಅತ್ತೆ, ನಮ್ಮ ಅತ್ತಿಗೆ ಆ ಥರದವ್ರಲ್ಲ ಅಂತ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಇಲ್ಲ, ಇವಳು ಈ ಸರನ ಕದ್ಕೊಂಡು ಹೋಗಬೇಕು ಅಂತ ತಗೊಳ್ತಾ ಇದ್ಲು. ಅದೇ ಸಮಯಕ್ಕೆ ನಾನು ನನ್ನ ಗಂಡ ಹೋಗಿ ನೋಡಿದ್ದಕ್ಕೆ ಇವಳು ಈ ಥರ ಉಲ್ಟಾ ಮಾತಾಡ್ತಿದ್ದಾಳೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ, ಸ್ವಲ್ಪ ನನ್ನ ಹೆಂಡತಿಗೂ ಮಾತಾಡೋದಕ್ಕೆ ಅವಕಾಶ ಕೊಡಿ ಅಂತ ಸೂರ್ಯ, ಮೀನಾ ನೀನು ಹೇಳು ಅಲ್ಲೇನು ನಡೀತು ಅಂತ ಕೇಳ್ತಾನೆ. ಅದು ರೀ, ನಾನು ಶ್ರುತಿನ ದೇವಸ್ಥಾನಕ್ಕೆ ಕರೆಯೋಣ ಅಂತ ಹೋಗಿದ್ದೆ. ಹೋಗಿ ನೋಡಿದ್ರೆ ರೂಮ್ನಲ್ಲಿ ಎಲ್ಲೂ ಶ್ರುತಿ ಕಾಣಿಸ್ಲಿಲ್ಲ. ಊಟಕ್ಕೆ ಹೋದ್ಲೇನೋ ಅಂತ ನೋಡ್ಕೊಂಡು ಬರೋಣ ಅಂದಷ್ಟರಲ್ಲಿ ಹಾರದಲ್ಲಿ ಒಂದು ಸರ ಇದ್ದಿತ್ತು, ಅದನ್ನು ತಗೊಂಡು ಶ್ರುತಿ ಕೊಡೋಣ ಅಂತ ಬಂದೆ. ಅಷ್ಟರಲ್ಲಿ ಈ ಶೀಲಾ ಮತ್ತು ವಾಸುದೇವರು ಬಂದು ನನ್ನ ಬಗ್ಗೆ ಏನೇನೋ ತಪ್ಪಾಗಿ ಹೇಳಿಬಿಟ್ರು. ನಿಜವಾಗ್ಲೂ ಈ ಸರನ ನಾನು ತಗೊಳ್ಬೇಕು ಅಂತ ಅಲ್ಲಿಂದ ತಗೊಳ್ಳಿಲ್ಲ ರೀ, ನಿಮಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಲ್ವ ನಾನು ಎಂಥವಳು ಅಂತ ಅಂತ ಹೇಳಿ ಮೀನಾ ಕಣ್ಣೀರು ಹಾಕ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಮೀನಾ ನೀನು ಅಳಬೇಡಮ್ಮ, ನೀನೇನು ಅಂತ ನಮ್ಮನೇಲಿ ಇರೋರು ಎಲ್ರಿಗೂ ಚೆನ್ನಾಗಿ ಗೊತ್ತು, ಇವರೇ ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ ಅಂತ ರಂಗನಾಥ್ ಹೇಳಿದಾಗ, ಏ ರಂಗನಾಥ್ ಏನು ಮಾತಾಡ್ತಿದ್ಯಾ, ನೀನು ಎಂಥವನು ಅಂತ ನನಗೆ ಗೊತ್ತಿಲ್ವಾ, ಚಿಲ್ಲರೆ ಕಾಸ್ಗೋಸ್ಕರ ನೀನು ಆ ಕಡೆ ಈ ಕಡೆ ಓಡ್ಕೊಂಡು ಕೆಲಸ ಮಾಡೋನು, ನೀನು ನನ್ನ ಬಗ್ಗೆ ಮಾತಾಡ್ತಿದ್ಯಾ, ನಾನು ಯಾಕೆ ನಿನ್ನ ಬಗ್ಗೆ ಮಾತಾಡಬೇಕು? ಕೆಜಿ ಕೆಜಿ ಚಿನ್ನ ಎದುರುಗಡೆ ಇದ್ದರೂ ನಮ್ಮ ಮನೆಯವ್ರಾಯ್ತಲ್ಲ, ನಮ್ಮ ಸಂಬಂಧಿಕರು ಸಹ ಮುಟ್ಟಲ್ಲ, ಅಂಥದ್ರಲ್ಲಿ ನಿನ್ನ ಸೊಸೆ ಅದನ್ನು ತಗೊಂಡು ಬಂದಿದ್ದಾಳೆ, ಅದರಲ್ಲೇ ಗೊತ್ತಾಗತ್ತಲ್ಲ ನಿಮ್ಮ ಘನತೆ ಏನು ಅಂತ, ನಾಚಿಕೆ ಆಗಬೇಕು ನಿಮಗೆಲ್ಲ ಅಂತ ವಾಸುದೇವ್ ಹೇಳ್ತಾನೆ. ಆಗ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಏ ಯಾರ ಬಗ್ಗೆ ಮಾತಾಡ್ತಿದ್ಯಾ, ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಒಂದು ವೇಳೆ ನಾನು ಮುಂಚಿನ ಸೂರ್ಯ ಆಗಿದ್ದಿದ್ರೆ ಇಲ್ಲಿ ನಡೀತಿರೋ ಕಥೆನೇ ಬೇರೆ ಇತ್ತು. ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಿದ್ಯಲ್ಲ, ಆ ನಾಲ್ಗೆನೇ ಕಟ್ ಮಾಡ್ತಿದ್ದೆ, ನಮ್ಮ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆನೂ ನಿನಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಜಗಳ ಆಡೋದು ಬೇಡ, ಸುಮ್ಮನೆ ಇರಿ, ನಾನೇ ಕ್ಷಮೆ ಕೇಳ್ತೀನಿ ಅಂತ ಮೀನಾ ಕ್ಷಮೆ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಮೀನಾ, ನೀನು ಯಾಕೆ ಕ್ಷಮೆ ಕೇಳಬೇಕು, ನೀನೇನು ತಪ್ಪು ಮಾಡಿಲ್ಲ, ನೀನು ಕ್ಷಮೆ ಕೇಳೋದು ಬೇಡ ಅಂತ ಸೂರ್ಯ ಹೇಳಿದಾಗ ಆಗ ಶೀಲಾ ಅವ್ರು ಹೇಳ್ತಾರೆ, ಕ್ಷಮೆನೂ ಕೇಳಬೇಕು, ಪೊಲೀಸ್ ಅವ್ರಿಗೂ ಹಿಡ್ಕೊಡ್ತೀವಿ, ಇಂಥ ಕಳ್ಳಿ ಮನೇಲಿದ್ದರೆ ಯಾವ ಟೈಮಲ್ಲಿ ಹಣ ಒಡವೆ ಕಳೆದು ಹೋಗುತ್ತೋ ಅಂತ ಹೇಳೋದಿಕ್ಕಾಗಲ್ಲ, ಎಲ್ಲ ಕಳ್ಳರ ಫ್ಯಾಮಿಲಿ, ಈ ರಂಗನಾಥ್ನ ನೋಡಿದ ಮೇಲೆ ಇವರೆಲ್ಲ ಹೇಗೆ ಅಂತ ನಾವೇ ತಿಳ್ಕೊಳ್ಬಹುದು, ನಾಚಿಕೆ ಬಿಟ್ಟವರು ಅಂತ ಶ್ರುತಿ ತಾಯಿ ಬೈತಾರೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಏಯ್ ನೋಡು, ಮರ್ಯಾದೆ ಕೊಟ್ಟು ಮಾತಾಡು, ಸುಮ್ಮನೆ ಇದ್ದೀನಿ ಅಂತ ಏನೇನೋ ಮಾತಾಡಬೇಡ, ಚೆನ್ನಾಗಿರಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಏನೋ ಮಾಡ್ತೀಯಾ, ಹೊಡಿತೀಯಾ, ಹೊಡಿ ನೋಡೋಣ ಅಂತ ಶೀಲಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಏ ಸೂರ್ಯ ಏನೋ ಮಾತಾಡ್ತಿದ್ಯಾ, ನನ್ನ ತಂದೆ ತಾಯಿ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ ಅಂತ ಶ್ರುತಿ ಕೇಳ್ತಾಳೆ.
ಆಗ ಸೂರ್ಯ ಹೇಳ್ತಾನೆ, ನೋಡಮ್ಮ, ಅದನ್ನು ನಿನ್ನ ತಂದೆ ತಾಯಿಗೆ ಮೊದಲು ಹೇಳು, ನಮ್ಮನೆಯವ್ರ ವಿಷಯಕ್ಕೆ ಸುಮ್ಮನೆ ಬರಬಾರ್ದು, ಮೊದಲು ಯಾರು ಹೇಗೆ ಅಂತ ತಿಳ್ಕೊಂಡು ಮಾತಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಸೂರ್ಯನ ಹತ್ರ ಹೇಳ್ತಾನೆ, ರೀ ದಯವಿಟ್ಟು ಸುಮ್ಮನೆ ಇರಿ, ನನ್ನ ವಿಷಯಕ್ಕೆ ಜಗಳ ಆಗೋದು ಬೇಡ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಮತ್ತು ಪೂಜಾ ಮಾತಾಡ್ತಿರ್ತಾರೆ, ಇದೇನೇ ಇದು, ಯಾರನ್ನೂ ಕರೆಸಿ ಜಗಳ ಮಾಡಬೇಕು ಅಂದರೆ ಇಲ್ಲಿ ಮೀನಾ ವಿಷಯದಲ್ಲಿ ಜಗಳ ಆಗ್ತಿದೆಯಲ್ಲೇ, ಸೂರ್ಯನಿಂದ ಜಗಳ ಆಗಬೇಕು ಅಂದ್ಕೊಂಡ್ರೆ ಇಲ್ಲಿ ಶೀಲಾ ಮತ್ತು ವಾಸುದೇವ್ ಅವರೇ ಜಗಳ ಮಾಡ್ತಿದ್ದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಹೌದು ಕಣೆ, ಅದೇ ನನಗೆ ಆಶ್ಚರ್ಯ ಆಗ್ತಿದೆ, ಸೂರ್ಯ ಕುಡಿದೇ ಇದ್ರೂ ಈ ಥರ ಆಡ್ತಿದ್ದಾನಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ನಗ್ತಾ ಹೇಳ್ತಾಳೆ, ಸದ್ಯ ಯಾವುದೋ ವಿಷಯದಲ್ಲಿ ಜಗಳ ಆಗ್ತಿದೆಯಲ್ಲೇ, ಯಾವುದಾದ್ರೆ ನಮಗೇನು, ಇದೇ ಜಗಳನ ಸ್ವಲ್ಪ ದೊಡ್ಡದಾಗೆ ಮಾಡಬೇಕು, ಇಲ್ಲ ಅಂದರೆ ನನ್ನ ಬಣ್ಣ ಇಲ್ಲಿ ಬಯಲಾಗತ್ತೆ, ಬಾ ಏನಾಗ್ತಿದೆ ಅಂತ ಅಲ್ಲಿ ಹೋಗಿ ನೋಡೋಣ ಅಂತ ರೋಹಿಣಿ ಮತ್ತು ಪೂಜಾ ಮೀನನ ಹತ್ರ ಹೋಗ್ತಾರೆ. ಅತ್ತೆ ಏನಾಯಿತು, ಏನು ಜಗಳ ಇಲ್ಲಿ ಇಷ್ಟೊಂದು ದೊಡ್ಡದಾಗಿ ಗಲಾಟೆ ಮಾಡ್ತಿದ್ದೀರಲ್ಲ, ಏನಾಯಿತು ಅಂತ ರೋಹಿಣಿ ಸ್ಟೈಲಾಗೆ ಕೇಳ್ತಾಳೆ. ಆಗ ಶಾಂತಿ ಎಲ್ಲ ವಿಷಯನೂ ಹೇಳಿದಾಗ, ಏನೇ ಮೀನಾ, ಎಲ್ಲವ್ರ ಮುಂದೆ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದೀರಲ್ಲ, ನಿಮ್ಮ ಹತ್ರ ಚಿನ್ನದ ತಾಳಿ ಇಲ್ಲ ಅಂತ ನಮಗೆಲ್ಲ ಗೊತ್ತು, ಅದಕ್ಕೆ ನೀವು ಶ್ರುತಿಯವ್ರ ಚಿನ್ನದ ತಾಳಿ ತಗೊಳ್ಬೇಕು ಅಂತ ಹೋಗಿದ್ರಾ, ಈ ಥರ ಮಾಡೋದು ಸರಿನಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಏ ಪೌಡ್ರಮ್ಮ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ನೀನು ನಿನ್ನ ಗಂಡ ಏನು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು, ಆದರೆ ನನ್ನ ಹೆಂಡತಿ ಹಾಗಲ್ಲ, ನನ್ನ ಹೆಂಡತಿ ಬಗ್ಗೆ ಇನ್ಯಾರಾದರೂ ಒಂದು ಮಾತಾಡಿದರೆ ಅವ್ರ ನಾಲ್ಗೆನ ಸಿಗ್ದು ಹಾಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ಏನೋ ಮಾಡ್ತೀಯಾ, ಈ ಕಳ್ಳಿನ ಮತ್ತೆ ಏನಂತ ಕರಿಬೇಕು ಅಂತ ಶ್ರುತಿ ತಾಯಿ ಹೊಡೆಯೋದಕ್ಕೆ ಬರ್ತಾರೆ. ಆಗ ಸೂರ್ಯ ಹೊಡೆಯೋದಕ್ಕೆ ಬಂದ ಶೀಲನ ಕೈ ಹಿಡ್ಕೊಂಡು, ಏ ಯಾರಿಗೆ ಹೊಡೆಯೋಕೆ ಬರ್ತಿದ್ಯಾ, ಸುಮ್ಮನೆ ಹಿಂದೆ ಹೋಗಿ, ಇಲ್ಲ ಅಂದರೆ ನನ್ನ ಇನ್ನೊಂದು ಮುಖನ ನೀವು ನೋಡಬೇಕಾಗತ್ತೆ ಅಂತ ಶ್ರುತಿ ತಾಯಿ ಕೈ ಹಿಡ್ಕೊಂಡು ಹಿಂದೆ ದೂಡ್ಬಿಡ್ತಾನೆ ಸೂರ್ಯ. ಆಗ ಶ್ರುತಿಗೆ ತುಂಬಾ ಕೋಪ ಬರುತ್ತೆ. ಏ ಸೂರ್ಯ, ಏನೋ ಮಾಡ್ತಿದೀಯಾ, ನನ್ನ ಅಪ್ಪ ಅಮ್ಮನ ಮೇಲೆ ಕೈ ಮಾಡ್ತೀರಾ ಏನು ಅಂತ ಕೂಗಾಡ್ತಾಳೆ. ಇಲ್ಲಿಗೂ ಸಹ ಕುಡ್ಕೊಂಡೇ ಬಂದಿದ್ದೀರಾ, ಕುಡಿಯೋ ವಾಸನೆ ಬೇರೆ ಬರ್ತಾ ಇದೆ, ಇಲ್ಲಿಗೂ ಕುಡ್ಕೊಂಡು ಬಂದಿದ್ದೀರಾ ಅಂದರೆ ನಿಮ್ಮ ಯೋಗ್ಯತೆ ಏನು ಅಂತ ಎಲ್ರಿಗೂ ತಿಳಿತಾ ಇದೆ ಅಂತ ಶ್ರುತಿ ಹೇಳಿದಾಗ ಮೀನನ್ಗೆ ತುಂಬಾ ಕೋಪ ಬರುತ್ತೆ. ಆಗ ಮೀನಾ ಶ್ರುತಿಗೆ ಸರಿಯಾಗಿ ಬೈತಾಳೆ. ಆಗ ಶೀಲಾ ಅವ್ರು ಹೇಳ್ತಾರೆ, ಇಂಥ ಮನೆಯಲ್ಲಿ ನನ್ನ ಮಗಳನ್ನ ಹೇಗೆ ಬಿಡೋದು, ನನ್ನ ಮಗಳನ್ನು ಇಂಥ ಮನೆಗೆ ನಾನು ಮತ್ತೆ ಕಳಿಸಲ್ಲ, ನನ್ನ ಮಗಳನ್ನು ಮತ್ತೆ ಅಳಿನ ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಂತಿಗೆ ಹಾರ್ಟ್ ಅಟ್ಯಾಕ್ ಆದಂಗಾಗತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.